ಸಾರ್ವಜನಿಕರೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿನ ನಿಮ್ಮೊಂದಿಗೆ ಒಂದು ಅತಿ ಮುಖ್ಯವಾದ ಒಂದು ಮಾಹಿತಿಯನ್ನು ತಿಳಿಸೋಕ್ಕೆ ಇಷ್ಟಪಡ್ತಿದ್ದೀನಿ. ಈಗಾಗಲೇ ತುಂಬ ಒಂದು ವಿಡಿಯೋಗಳನ್ನು ನಾನು ಸಹ ನೋಡಿದ್ದೀನಿ. ಅದೇ ರೀತಿಯಾಗಿ ನನ್ನ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಇನ್ನೂ ನನ್ನ ಖಾತೆಗೆ ಒಂದು ಹಣ ಬಂದಿಲ್ಲ ಅನ್ನೋದನ್ನು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಆದರೆ ನಿಮ್ಮೊಂದು ಖಾತೆಗೆ ಯಾಕೆ ಹಣ ಬರ್ತಾ ಇಲ್ಲ ಅನ್ನೋದನ್ನು ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಹೌದು, ಈಗಾಗಲೇ ತುಂಬ ಜನರು ಏನು ಮಾಡಿದ್ರಪ್ಪ ಅಂದರೆ ನಿಮ್ಮ ಒಂದು ಅರ್ಜಿಯನ್ನು ಹಾಕಿದಿರಿ, ತುಂಬ ಜನರ ಅರ್ಜಿಗಳು ರಿಜೆಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ನೋಡಿದ ಪ್ರಕಾರ ತುಂಬ ಅರ್ಜಿಗಳು ರಿಜೆಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಏನಾದರೂ ಮೊದಲ ಒಂದು ಗೃಹಿಣಿ ಆದವರಿಗೆ ಹಣ ಬಂದಿಲ್ಲ, ಒಬ್ಬೊಬ್ಬರಿಗೆ ಎರಡನೇ ಗೃಹಿಣಿಗೆ ಏನಾಗುತ್ತೆ, ಅರ್ಜಿ ಹಾಕಿದರೂ ಸಹ ಎರಡನೇ ಗೃಹಿಣಿಗೆ ಹಣ ಅವರ ಒಂದು ಖಾತೆಗೆ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಅಂಥವರು ಸಹ ನಾನು ಇಲ್ಲಿ ತುಂಬ ಜನನೇ ನೋಡಿದ್ದೀನಿ. ಏನಪ್ಪ ಅಂದರೆ ಈಗ ಒಂದು ತಾಯಿಯ ಒಂದು ಹೆಬ್ಬೆಟ್ಟು ಅಥವಾ ಒಂದು ಒ ಟಿ ಪಿ ಬರದೇ ಇರುವಂಥವ್ರು ಅವರ ಮಕ್ಕಳ ಒಂದು ಆಧಾರ್ ಕಾರ್ಡ್ ಮೂಲಕ ಅವರೊಂದು ಅರ್ಜಿಯನ್ನು ಹಾಕಿರ್ತಾರೆ, ಅಥವಾ ಒಂದು ಮಗನ ಮೂಲಕ ಅರ್ಜಿಯನ್ನು ಹಾಕಿರ್ತಾರೆ, ಅವರೊಂದು ಖಾತೆಗೆ ಹಣ ಸಹ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಅದಕ್ಕೆಂದರೆ ಇಲ್ಲಿ ನಮಗೆ ಗೊತ್ತಿರೋರದೇ ಒಬ್ರದ್ದು ಅವರ ತಾಯಿ ಹೊರತುಪಡಿಸಿ ಅವರ ಮಗಳಿಗೆ ಒಂದು ಹಣ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಅದನ್ನು ಸಹ ನಾನು ಡೈರೆಕ್ಟಾಗಿ ನೋಡಿದ್ದೆ, ಹಾಗಾಗಿ ಇಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ ನಿಮ್ಮೊಂದು ಖಾತೆಗೆ ಇನ್ನು ಒಂದು ಎರಡು ಮೂರು ನಾಲ್ಕನೇ ಕಂತಿನ ಹಣವು ಯಾವುದೂ ಸಹ ಬಂದಿಲ್ಲ ಅಂದರೆ ನೀವು ಇದನ್ನು ಈ ಕೆಲಸವನ್ನು ಸಂಪೂರ್ಣವಾಗಿ ಮಾಡಿದರೆ ಮಾತ್ರ ನಿಮಗೆ ಇನ್ನೊಂದು ತಿಂಗಳ ಬಿಟ್ಟು ನಿಮ್ಮ ಒಂದು ಖಾತೆಗೆ ಎರಡು ಸಾವಿರ ರೂಪಾಯಿ ಹಣ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಅದು ಏನು ಕೆಲಸ ಅನ್ನೋದನ್ನು ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ Public service Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನಾನು ಹಾಕುವಂಥ ಮುಂದಿನ ವಿಡಿಯೋ ನೋಟಿಫಿಕೇಷನ್ಸ್ಗಳು ನಿಮ್ಮ ಒಂದು ಮೊಬೈಲಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ವಿಡಿಯೋ ಒಂದು ಲೈಕ್ ಮಾಡಿ, ಆದಷ್ಟು ಎಲ್ಲರಿಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕಂದರೆ ಅವರು ಸಹ ಬರದೇ ಇರುವಂಥವ್ರಿಗೆ ಒಂದು ಹೆಲ್ಪ್ಫುಲ್ ಆಗುತ್ತೆ. ಈ ಒಂದು ನಾನು ಹೇಳುವಂಥ ಒಂದು ಟಿಪ್ಸನ್ನು ಅವರು ಯೂಸ್ ಮಾಡಿಕೊಂಡ್ರು ಅಂದರೆ ಅತಿ ಬೇಗನೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡಿಬೋದು ಅಂತಲೇ ಹೇಳ್ಬೋದು. ಬನ್ನಿ ಹಾಗಾದರೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಏನಿಲ್ಲ, ಸಿಂಪಲ್ಲಾಗಿ ಹೇಳ್ಬೇಕಪ್ಪ ಅಂದರೆ ಈಗಾಗಲೇ ತುಂಬ ಜನ ಅರ್ಜಿಯನ್ನು ಹಾಕಿದ್ರಿ, ಆದರೆ ಅವರೊಂದು ಅರ್ಜಿ ಏನಾಗಿದೆ ಅಂತೇಳಿ ನೀವು ಸರಿಯಾಗಿ ನೋಡ್ಕೊಂಡಿಲ್ಲ. ಮೊದಲು ನಿಮ್ಮ ಒಂದು ಅರ್ಜಿಯನ್ನು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ಎಲ್ಲಿ ಚೆಕ್ ಮಾಡ್ತಾರಪ್ಪ ಅಂತಂದರೆ ನಿಮ್ಮ ಹತ್ತಿರದಲ್ಲಿರುವಂಥ grama one ಕೇಂದ್ರಕ್ಕೆ ಭೇಟಿ ನೀಡಬೇಕಾಗತ್ತೆ. grama one ಕೇಂದ್ರಕ್ಕೆ ಭೇಟಿ ನೀಡಿದಾಗ ಅಲ್ಲಿ ನಿಮ್ಮೊಂದು ರೇಷನ್ ಕಾರ್ಡ್ ನಂಬರ್ ಒಯ್ಬೇಕಾಗುತ್ತೆ, ಅದು ನಿಮ್ಮೊಂದು ಆಧಾರ್ ಕಾರ್ಡ್ ಅದು ಆಧಾರ್ ಕಾರ್ಡ್ನ ತೆಗೆದುಕೊಂಡು ಹೋಗಬೇಕಾಗುತ್ತೆ. ಅಂದರೆ ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಇಲ್ಲ ಅಂತಂದರೆ ನಿಮ್ಮೊಂದು ಹೆಬ್ಬೆಟ್ಟನ್ನು ಕೊಟ್ಟು ನೀವು ಲಾಗಿನ್, ನಿಮ್ಮೊಂದು ತಮ್ಮನ್ನು ಕೊಟ್ಟು ನೀವು ಅಲ್ಲಿ ಲಾಗಿನ್ ಆಗಬೇಕಾಗತ್ತೆ. ಲಾಗಿನ್ ಆದ ನಂತರ ಅಲ್ಲಿ ನಿಮಗೆ ಒಂದು ನೋಟಿಫಿಕೇಷನ್ ಅಂದರೆ ನೀವು ಅಲ್ಲಿ ಸ್ಟೇಟಸ್ ಏನಾಗಿದೆ ಅಂತ ತೋರಿಸುತ್ತೆ. ನಿಮ್ಮ ಒಂದು ಪೆಂಡಿಂಗಲ್ಲಿ ಏನಾದರೂ ಇತ್ತು ಅಂದರೆ, ನಿಮ್ಮ ಒಂದು ಇ ಕೆ ವಿ ಸಿ ಆಗಬೇಕಾಗಿತ್ತು ಅಂತಂದರೆ, ಏನೋ ಒಂದು ಮಾಹಿತಿ ಇತ್ತು ಅಂದರೆ ಅವರು ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಅವರಿಗೆ ಏನಾದರೂ ಸರಿಯಾ ಸರಿಯಾದ ರೀತಿಯಲ್ಲಿ ಏನಾದರೂ ಶೋ ಆಗಿಲ್ಲ ಅಂತಂದರೆ ನೀವು ಇ ಡಿ ಒ ಆಫೀಸನ್ನು ಭೇಟಿ ಭೇಟಿ ಮಾಡಬೇಕಾಗತ್ತೆ. ಅದು ಎಲ್ಲಿ ಸಿಗುತ್ತೆ, ಎಲ್ಲಿರುತ್ತೆಪ್ಪ ಅಂತಂದರೆ ನಿಮ್ಮ ಒಂದು ತಾಲೂಕು ಆಫೀಸಲ್ಲಿ ಇರುತ್ತೆ, ಅಂದರೆ ತಾಲೂಕು ಲೆವೆಲಲ್ಲಿ ಇರುತ್ತೆ. ಅಂದರೆ ಆ ತಾಲೂಕು ಲೆವೆಲ್ ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನೀವು ಹೋಗಬೇಕಾಗುತ್ತೆ.
ಅಲ್ಲಿ ಹೋದರೆ ನಿಮಗೆ ಅಲ್ಲಿ ಸರ್ಚ್ ಮಾಡೋರೇ ಸಹ ಸಿಗ್ತಾರೆ. ಅಂದರೆ ನಿಮ್ಮೊಂದು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ನ ಚೆಕ್ ಮಾಡೋರೇ ಇರ್ತಾರೆ. ನಿಮ್ಮೊಂದು ಪ್ರಾಬ್ಲಮ್ ಏನಾಗಿದೆ ಅನ್ನೋದನ್ನು ನೀವು ಅಲ್ಲೇ ಪಡಿಬೋದು ಅಂತಲೇ ಹೇಳ್ಬೋದು. ಈಗಾಗಲೇ ತುಂಬ ಜನರು ಏನಾಗಿದೆ ಅಂದರೆ ಇ ಕೆ ವೈ ಸಿಯನ್ನು ಮಾಡಿಸಿಲ್ಲ. ಅಂದರೆ ಗೃಹಲಕ್ಷ್ಮಿ ಯೋಜನೆ ಇ ಕೆ ವೈ ಸಿ ಅಂದರೆ ಅವರೊಂದು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿರ್ತಾರೆ. ಅಂದರೆ ಅವರೊಂದು ರೇಷನ್ ಕಾರ್ಡಲ್ಲಿ ಅರ್ಜಿಯನ್ನು ಸಲ್ಲಿಸಿರುವಂಥ ಸಂದರ್ಭದಲ್ಲಿ ಅವರೊಂದು ರೇಷನ್ ಕಾರ್ಡಲ್ಲಿ ಏನಾದರೂ ಹೆಸರು ಒಂದು ಚೇಂಜ್ ಆಗಿರುತ್ತೆ. ಆನಂತರ ಅವರು ಒಂದು ಆಧಾರ್ ಕಾರ್ಡಲ್ಲಿ ಹೆಸರು ಏನೋ ಚೇಂಜ್ ಆಗಿರುತ್ತೆ. ಅದನ್ನು ಚೇಂಜ್ ಆದಂಥ ಒಂದು ಹೆಸರನ್ನು ರೇಷನ್ ಕಾರ್ಡ್ಗೆ ಒಂದು ಇ ಕೆ ವೈ ಸಿ ಮೂಲಕ ಆ್ಯಡ್ ಮಾಡಿರ್ತಾರೆ. ಆ್ಯಡ್ ಮಾಡಿದಂಥ ಸಂದರ್ಭದಲ್ಲಿ ನೀವು ಅರ್ಜಿಯನ್ನು ಹಾಕಿರ್ತೀರಿ. ಅಂದರೆ ನಿಮ್ಮೊಂದು ರೇಷನ್ ಕಾರ್ಡ್ ನಂಬರ್ ಹೆಸರಲ್ಲಿ ಮುಂಚೆ ಏನು ಹೆಸರಿತ್ತು ಆ ಹೆಸರು ಮಾತ್ರ ಇರುತ್ತೆ. ಹಾಗಾಗಿ ಆ ಹೆಸರನ್ನು ಮೊದಲು ನೀವು ಚೇಂಜ್ ಮಾಡಿಸ್ಬೇಕಾಗತ್ತೆ. ಚೇಂಜ್ ಮಾಡಿಸೋದು ಎಲ್ಲಪ್ಪ ಅಂತಂದರೆ ನೀವು ಹೋಗಬೇಕಾಗತ್ತೆ, ನಿಮ್ಮೊಂದು ಗೃಹಲಕ್ಷ್ಮಿ ಯೋಜನೆ ಇ ಕೆ ವಿ ಸಿಯನ್ನು ಮಾಡಿಸಿದರೆ ಸಾಕು. ಅದು ಒಂದು ಒಂದು ಒಂದೂವರೆ ಎರಡು ತಿಂಗಳ ಟೈಮ್ ಬೇಕಾಗುತ್ತೆ. ಅದಾದ ನಂತರ ಒಂದು E K Y C complete ಆಗುತ್ತೆ. ಕಂಪ್ಲೀಟ್ ಆದ ನಂತರ ನಿಮ್ಮ ಒಂದು ಖಾತೆಗೆ ಹಣ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇಲ್ಲಿ ನಾನು ಹೇಳಿದ ಪ್ರಕಾರನೇ ನಮಗೆ ಗೊತ್ತಿರೋರೇ ಇದೊಂದು ಎರಡು ಕಂತಿನ ಹಣ ಬಂದಿರಲಿಲ್ಲ. ಹಾಗಾಗಿ ನಾಲ್ಕನೇ ಕಂತಿನ ಹಣ ಒಬ್ಬರಿಗೆ ಜಮಾ ಆಗಿದೆ ಎಂದು ಇನ್ನುಳಿದಂಥ ಜನರಿಗೆ ಇಪ್ಪತ್ತನೇ ತಾರೀಕಿನ ಮೇಲ್ಪಟ್ಟು ಜಮಾ ಆಗ್ಬೋದು ಅಂತ ಅನ್ಕೊತೀನಿ. ಯಾಕಪ್ಪ ಅಂದರೆ ಈಗಾಗಲೇ ತುಂಬ ಸರಿ ಹೇಳಿದ್ದಾರೆ, ಇಪ್ಪತ್ತನೇ ತಾರೀಕಿಗೆ ಅನ್ನಭಾಗ್ಯ ಯೋಜನೆಯ ಒಂದು ಹಣ, ಗೃಹಲಕ್ಷ್ಮಿ ಯೋಜನೆಯ ಹಣ ಎರಡೂ ಸಹ ಒಂದೇ ಸರಿಯಾಗಿ ನಿಮ್ಮೊಂದು ಖಾತೆಗೆ ಜಮಾ ಆಗುತ್ತೆ ಅಂತಲೇ ಹೇಳಿದ್ದಾರೆ. ಹಾಗಾಗಿ ನಿಮ್ಮೊಂದು ಖಾತೆಗೆ ಇಪ್ಪತ್ತನೇ ತಾರೀಕಿಗೆ ಹಣ ಜಮಾ ಆಗ್ಬೋದು. ಹಾಗಾಗಿ ನೀವೆಲ್ಲರೂ ಸಹ ಈ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಕಂಪ್ಲೀಟ್ ಮಾಡ್ಕೊಂಡ್ರೆ ಅಂದರೆ ನಿಮಗೂ ಸಹ ಗೃಹಲಕ್ಷ್ಮಿ ಯೋಜನೆ ಒಂದು ಏನಪ್ಪ ಅಂದರೆ ಹಣ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಇನ್ನೂ ಈ ಕೆ ವೈ ಸಿಯನ್ನು ಮಾಡಿಸಿಲ್ವೋ ಬೇಗನೆ ಈ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಳಿ. ನಿಮ್ಮೊಂದು ಡಾಕ್ಯುಮೆಂಟ್ಗಳನ್ನು ಸರಿಯಾದ ರೀತಿಯಲ್ಲಿ ಚೆಕ್ ಮಾಡ್ಕೊಳ್ಳಿ. ನಾನು ನಿಮಗೇನಾದರೂ ಮಾಹಿತಿ, ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂದರೆ ನಿಮ್ಮೊಂದು grama one ಕೇಂದ್ರಕ್ಕೆ ಭೇಟಿ ನೀಡಿ. ನಿಮ್ಮ ಒಂದು grama one ಕೇಂದ್ರದಲ್ಲಿ ಏನು ಮಾಹಿತಿಯನ್ನು ಕೊಡ್ತಾರೆ ಅನ್ನೋದನ್ನು ನೀವು ಮೊದಲು ತಿಳ್ಕೊಳ್ಬೇಕಾಗತ್ತೆ. ಆನಂತರ ನೀವು ಇ ಡಿ ಒ ಆಫೀಸ್ಗೆ ಭೇಟಿ ನೀಡಬೇಕಾಗತ್ತೆ. ಇ ಡಿ ಒ ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನೀವು ಭೇಟಿ ನೀಡಿದಾಗ ಅವರು ತಿಳಿಸುವಂಥ ಮಾಹಿತಿ ಏನಿರುತ್ತೆ ಮತ್ತು ಅವರು ನಿಮ್ಮ ಏನು ಮಾಡಿಸ್ಬೇಕು ಅನ್ನೋದನ್ನು ಸಹ ತಿಳಿಸ್ಕೊಳ್ತಾರೆ. ಅವರಲ್ಲಿ ಏನಾದರೂ ಶೋ ಆಗಿಲ್ಲ ಅಂತಂದರೆ ಅವರ ಒಂದು ನಿಮ್ಮ ಒಂದು ಆಧಾರ್ ಕಾರ್ಡು, ನಿಮ್ಮೊಂದು ಪಾಸ್ಬುಕ್ ಜೆರಾಕ್ಸ್ ಅಥವಾ ಉಳಿದಂಥ ಒಂದು ಅರ್ಜಿ ಸಲ್ಲಿಸಿರುವಂಥ ಒಂದು ಫಾರ್ಮ್ ಜೆರಾಕ್ಸನ್ನು ತಗೊಂಡು ಅವರು ಸಹ ಅದನ್ನು ಫಾರ್ಮ್ಗಳನ್ನು ಮೇಲಿನ ಆಫೀಸ್ಗೆ ಸೆಂಡ್ ಮಾಡ್ತಾರೆ. ಅಂದರೆ ಅವರೊಂದು ಡಾಕ್ಯುಮೆಂಟ್ಗಳನ್ನು ಸಹ ತೆಗೆದುಕೊಂಡು ಬೆಂಗಳೂರಿಗೆ ಅವರು ಒಂದು ನೋಡಿ ಕೊರಿಯರ್ ಅಥವಾ ಏನೋ ಇತರೆ ಮೂಲಕ ಅವ್ರು ಏನು ಮಾಡ್ತಾರಪ್ಪ ಅಂದರೆ ಅಲ್ಲಿ ಆಫೀಸ್ಗೆ ಕಳಿಸ್ತಾರೆ. ಅಲ್ಲಿ ಆಫೀಸ್ ಮೂಲಕ ವೆರಿಫಿಕೇಷನನ್ನು ಕಂಪ್ಲೀಟ್ ಮಾಡಿದ ತಕ್ಷಣವೇ ನಿಮ್ಮೊಂದು ಖಾತೆಗೆ ಏನಾಗುತ್ತೆ ಅಂದರೆ ನೇರವಾಗಿ ಹಣ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಎಲ್ಲರೂ ನಿಮ್ಮೊಂದು grama one ಕೇಂದ್ರಕ್ಕೆ ಮೊದಲು ಭೇಟಿ ನೀಡಿ. ಅಲ್ಲಿ ಒಂದು ಇನ್ಫಾರ್ಮೇಷನ್ ಸರಿಯಾದ ರೀತಿಯಲ್ಲಿ ಸಿಗದೇ ಇದ್ದರೆ ಇ ಡಿ ಒ ಆಫೀಸ್ಗೆ ಭೇಟಿ ನೀಡಿ. ಇ ಡಿ ಒ ಆಫೀಸ್ನಲ್ಲಿ ಅವರು ನಿಮ್ಮೊಂದು ಸ್ಥಿತಿ ಏನಾಗಿದೆ ಅಂತ ಚೆಕ್ ಮಾಡ್ಕೊಂಡು ನಿಮ್ಮೊಂದು ಡಾಕ್ಯುಮೆಂಟ್ಗಳನ್ನ ತೆಗೆದುಕೊಂಡು ಅವರು ಮುಂದಿನ ಒಂದು ಕಾರ್ಯವನ್ನು ಮುಂದುವರಿಸ್ತಾರೆ ಅಂತಲೇ ಹೇಳ್ಬೋದು.
ಆದಷ್ಟು ಯಾರಿಗೇನು ಹಣ ಬಂದಿಲ್ಲ, ಆದಷ್ಟು ಎಲ್ಲರೂ ಸಹ ಈ ಕೆಲಸನ ಮಾಡಲೇಬೇಕು. ಮಾಡಿದರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಹಣ ಜಮಾ ಆಗುತ್ತೆ, ಇಲ್ಲಾಂದರೆ ಜಮಾ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಆದಷ್ಟು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿಯವ್ರಿಗೆ ಅಥವಾ ಯಾರಿಗೆ ಹಣ ಬಂದಿಲ್ವೋ ಅಂಥವ್ರಿಗೆ ಶೇರ್ ಮಾಡಿ. ಅಂಥವ್ರಿಗೆ ಶೇರ್ ಮಾಡಿದರೆ ನಿಮ್ಮದು ಏನೂ ಆಗೋದಿಲ್ಲ. ಯಾಕಪ್ಪ ಅಂದರೆ ಅವರು ಸಹ ಎರಡು ಸಾವಿರ ರೂಪಾಯಿ ಹಣನ ಪಡ್ಕೊಳ್ಳಿ, ಅವರು ಸಹ ಖುಷಿಯಾಗಿರಲಿ, ಪ್ರತಿಯೊಬ್ಬರಿಗೆ ಮಹಿಳೆಯರಿಗೆ ಮನೆ ಯಜಮಾನರಿಗೆ ಸಿಗಲಿ ಅನ್ನೋ ಉದ್ದೇಶವನ್ನು ಕಾಂಗ್ರೆಸ್ ಸರ್ಕಾರ ಹಾಕ್ಕೊಂಡಿದೆ. ಆದರೆ ಇನ್ನೂ ತುಂಬ ಜನರಿಗೆ ಹಣ ಬಂದಿಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೆ ಶೇರ್ ಮಾಡಿ. ಇದನ್ನು ನೀವು ಕೊಟ್ಟಂಥ ಟ್ಯಾಕ್ಸ್ ಮೂಲಕನೇ ನಿಮಗೆ ವಾಪಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ಆದಷ್ಟು ಎಲ್ಲರೂ ಸಹ ಎರಡು ಸಾವಿರ ರೂಪಾಯಿ ಪಡೀರಿ ಅಂತ ನಾನು ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಇತ್ತು ಅಂದರೆ, ಬೇರೆಯವರು ಪಡಿಬೇಕು ಅಂತ ಆಸೆ ಇತ್ತು ಅಂದರೆ, ನೀವು ಪಡಿಬೇಕು ಅಂತಂದರೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ನೀವು ಫ್ಯಾಮಿಲಿ, ಫ್ರೆಂಡ್ಸ್ ಅಥವಾ ಯಾರ ಅಕ್ಕಪಕ್ಕದ ಮನೆಯವ್ರಿಗೆ ಎಲ್ಲರಿಗೂ ಶೇರ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ನಿಮ್ಗೇನಾದರೂ ವಿಡಿಯೋ ಇಷ್ಟ ಇದೆ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.